ನಮ್ಮ ಶಾಲೆಯಲ್ಲಿ ಈ ಒಂದು ಸಂಸ್ಥೆಯವರು ಆರ್ಕೆಸ್ಟ್ರಾ ಪ್ರೋಗ್ರಾಮನ್ನು ನಡೆಸಿಕೊಟ್ರು. ಇದು ತುಂಬ ಆಕರ್ಷಣೀಯವಾಗಿದೆ. ಶಿಕ್ಷಣದಲ್ಲಿ ರಂಗಕಲೆ ಅಂತಕ್ಕಂತಹ ಹಿನ್ನೆಲೆಯಲ್ಲಿ ಯಾವುದಕ್ಕೂ ಮನಸೋಲದ ಮಕ್ಕಳು ಸಂಗೀತಕ್ಕೆ ಮನಸೋಲ್ತವೆ. ಈ ನಿಟ್ಟಿನಲ್ಲಿ ನಮ್ಮ ಶಾಲಾ ಮಕ್ಕಳು ಅದ್ಭುತವಾಗಿ ಎಂಜಾಯ್ ಮಾಡೋದ್ರ ಮೂಲಕ ತಮ್ಮ ಕಲಿಕೆ ಒಟ್ಟಿಗೆ ಸಂಗೀತದೊಟ್ಟಿಗೆ ಕಲಿಕೆಯನ್ನು ಅನುಭವಿಸುತ್ತಾ, ಯಾಕೆಂದರೆ ಸಂಗೀತ ಜೊತೆ ಆದಾಗ ಮನಸ್ಸಲ್ಲಿ ಕಲಿಕೆ ಶಾಶ್ವತವಾಗಿ ಉಳಿತದೆ. ಇಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ನಡೆಸಿಕೊಟ್ಟಂತಹ A11 ವಿದ್ಯಾರ್ಥಿ ಲೋಕ ಸಂಸ್ಥೆಯ ವ್ಯವಸ್ಥಾಪಕರಿಗೂ ಮತ್ತು ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಡೆಸ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಂಥವರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ನಮ್ಮ ಶಿಕ್ಷಣ ಅಧಿಕಾರಿಗಳ ಎಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದೊಂದು ಉತ್ತಮ ಕಾರ್ಯಕ್ರಮ ಆಗಿದ್ದು, ಇದೇ ಥರದ ಒಂದು ಯೂಟ್ಯೂಬ್ ಪ್ರೋಗ್ರಾಮನ್ನು ನಾನು ಟಿವಿಯಲ್ಲಿ, ಮೊಬೈಲಲ್ಲಿ ನೋಡಿದ್ದೆ. ಕಂಪ್ಯೂಟರ್ ಸ್ಕೂಲು ಶಾಲೆಯಲ್ಲಿ ಬಸ್ಸನ್ನು ಕಂಪ್ಯೂಟರ್ ಕನ್ವರ್ಟ್ ಮಾಡಿ ಅದು ಕಂಪ್ಯೂಟರ್ ಶಿಕ್ಷಣ ಕೊಡಿಸ್ತಕ್ಕಂಥದ್ದು, ಅದು ಕೂಡ ಅದ್ಭುತವಾಗಿತ್ತು. ಅದೇ ರೀತಿ ಇದು ಒಂದು ಕೂಡ ಇನ್ನೊಂದು ರೀತಿ ತುಂಬ ಮಕ್ಕಳ ಮೇಲೆ ಕಲಿಕೆಯಲ್ಲಿ ತುಂಬ ಪರಿಣಾಮಕಾರಿಯಾಗಿ ಪ್ರಭಾವ ಬೀರ್ತದೆ ಅನ್ನೋದನ್ನು ನಾನಾದರೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಅವಕಾಶ ಮಾಡಿಕೊಂಡಂಥ ಎಲ್ಲರಿಗೂ ಧನ್ಯವಾದಗಳು. Thank you.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಓಬಳಾಪುರ, ಲಂಬಾಣಿಹಟ್ಟಿ, ತಾಲೂಕು ಹಿರಿಯೂರು, ಜಿಲ್ಲೆ ಚಿತ್ರದುರ್ಗ. ಈ ಒಂದು ಶಾಲೆಗೆ ಆಗಮಿಸಿದಂತಹ ವಿದ್ಯಾರ್ಥಿ ಲೋಕ ಎಂಬ ಒಂದು ಯೂಟ್ಯೂಬ್ ಚಾನಲ್ನಿಂದ ಬಂದಂತಹ ವಿದ್ಯಾರ್ಥಿ ಲೋಕ ಈ ಪ್ರೋಗ್ರಾಮು ತುಂಬ ಮಕ್ಕಳಿಗೆ ಒಂದು ಥರ ಖುಷಿ ಕೊಡುವಂತಹ ಹಾಗೆ ಈ ಕನ್ನಡ ಮತ್ತು ಇಂಗ್ಲೀಷ್ ವಿಷಯಗಳಲ್ಲಿ ಬರುವಂತಹ ಪದ್ಯಗಳಾಗಿರ್ಬೋದು, ಹಾಗೆ ಮಗ್ಗಿಗಳನ್ನು ಸಹ ಯಾವ ರೀತಿ ಮಕ್ಕಳು ಮನರಂಜನೆಯ ಮುಖಾಂತರ ಕಲಿತಾರೆ, ಹಾಗೆ ಮಕ್ಕಳಿಗೆ ಸಂಗೀತ ಅಂತ ಅಂದರೆ ತುಂಬ ಇಷ್ಟ. ಆ ರೀತಿಯಾಗಿ ಅದರಲ್ಲೂ ಸಹ ಈ ಚಲನಚಿತ್ರದ ಗೀತೆಗಳ ಸರಿಯಾಗಿ ಅದೇ ರೀತಿಯಾಗಿ ಮತ್ತು ಮಕ್ಕಳಿಗೆ ಉತ್ಸಾಹಭರಿತವಾಗಿ ಯಾವ ರೀತಿ ನಾವು ಈ ಪದ್ಯಗಳನ್ನು ಸಹ ಹಾಡ್ಬೋದು ಅಂತ ಅನ್ನೋದನ್ನು ಚಲನಚಿತ್ರಗಳ ಸಾಂಗಿಗೆ ಈ ಪದ್ಯಗಳನ್ನು ಹೇಳುವಂಥದ್ದು ವ್ಯವಸ್ಥೆ ಆಗಿರ್ಬೋದು. ಹಾಗೆ ಕೆಲವೊಂದು ಮಕ್ಕಳಿಗೆ ಇನ್ನೂ ಸಹ ಎಂಟರ್ಟೈನ್ಮೆಂಟು ಅಂತ ಅಂದರೆ ಮಕ್ಕಳಿಗೆ ಈ ಒಂದು ಇದರಲ್ಲಿ ಹೇಳಬೇಕು ಅಂತ ಅಂದರೆ ಮಕ್ಕಳಿಗೆ ಮ್ಯಾಜಿಕ್ ಅಂತ ಅಂದರೆ ಭಾರಿ ಇಷ್ಟ. ನಮ್ಮಲ್ಲಿ ಇರುವಂತಹ ಸರ್ಕಾರಿ ಅಂದರೆ LPS ಮಕ್ಕಳಾದ್ರಿಂದ ಆ ಮಕ್ಕಳಿಗೆ ಎಷ್ಟು ಈ ಒಂದು ಪ್ರೋಗ್ರಾಮ್ ಯೂಸ್ಫುಲ್ ಆಯಿತು ಅಂತ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂತು. ಹಾಗಾಗಿ ಈ ವಿದ್ಯಾರ್ಥಿ ಲೋಕದ ಟೀಮ್ ಅವರಿಗೆ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. Thank you.
ಪೂರಕವಾಗಿತ್ತು. ಮತ್ತೆ ಮಗ್ಗಿ ಕಲಿಯೋದು ತುಂಬಾ ಸುಲಭವಾಗಿ ಹೇಗೆ ಕಲಿಬೋದು ಅಂತ ಗೊತ್ತಾಯ್ತು. ಮತ್ತೆ ಮ್ಯಾಜಿಕ್ ಮಾಡೋದು ಮಕ್ಕಳು ತುಂಬಾ ಆನಂದ ಪಟ್ರು, ಅದು ಬಹಳ ಖುಷಿ ಆಯ್ತು. ಆದ್ರೆ ಸ್ವಲ್ಪ ಸೌಂಡ್ ಜಾಸ್ತಿ ಇತ್ತು, ಪದಗಳ ಲಿರಿಕ್ಸ್ ಗೊತ್ತಾಗ್ತಾ ಇರ್ಲಿಲ್ಲ ಮಕ್ಕಳಿಗೆ. ಸ್ವಲ್ಪ ಸೌಂಡ್ ಸಿಸ್ಟಮ್ ಕಡಿಮೆ ಮಾಡಿ ಲಿರಿಕ್ಸ್ ಕೇಳಂಗಿದ್ರೆ.
ಚೆನ್ನಾಗಿರೋದು. ಮತ್ತೆ ಸರ್ ಚೆನ್ನಾಗಿ ಹಾಡು ಹೇಳಿದ್ರು, ಬಹಳ ಚೆನ್ನಾಗಿತ್ತು ಹಾಡು. ಅದ್ರ ಜೊತೆ ಇನ್ನೊಬ್ರು ಇಬ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು ನಮ್ಮ ಹುಡುಗರು. Thank you sir, ಬಹಳ ಚೆನ್ನಾಗಿತ್ತು, ಬೆಸ್ಟ್ ಪ್ರೋಗ್ರಾಮ್.
ಪೊಯಮ್, ರೈಮ್ಸು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದವು ಮಕ್ಕಳು. ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮ್.
ಸರ್ ಹೇಳಿದಂಗೆ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಮಕ್ಕಳು ಆನಂದ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಿತ್ತು. ಅವರು ಸಂಗೀತಕ್ಕೆ ತಕ್ಕಂತೆ ತಲೆ ಆಡಿಸ್ತಾ ಇದ್ದಿದ್ದು ನೋಡಿದ್ರೆ ಬಹಳ ಆನಂದವಾಗಿತ್ತು. ನಾವು ಈ ರೀತಿ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಬಳಸ್ಕೊಂಡ್ಬಿಟ್ಟು ಈ ರೀತಿ ಮಾದರಿಯನ್ನು ಬಳಸ್ಕೊಂಡ್ಬಿಟ್ಟು ಶಾಲೆಯಲ್ಲಿ ಹೇಳೋದ್ರಿಂದ ಮಕ್ಕಳು ಅತ್ಯುತ್ತಮವಾಗಿ ಕಲಿತಾರೆ ಅನ್ನೋದು ಒಂದು ನಮಗೂ ಕೂಡ ಮನವರಿಕೆ ಆಯಿತು. ನಾವು ಪಠ್ಯವನ್ನು ಹಳೆ ಮಾದರಿಯಲ್ಲಿ ಬೋಧಿಸೋದಕ್ಕಿಂತ ಈ ಥರ ಹೊಸ ಮಾದರಿಯಲ್ಲಿ ಬಳಸ್ಕೊಂಡು ನಾವು ಅದನ್ನ ಅನ್ವೇಷಣಾ ಮಾದರಿಯನ್ನು ಬಳಸ್ಕೊಂಡು ನಾವು ಹೇಳೋದ್ರಿಂದ ಮಕ್ಕಳನ್ನು ಆಕರ್ಷಣೆಯಾಗಿಸ್ಕೊಂಡು ಮಕ್ಕಳನ್ನ ಕಲಿಕೆಗೆ ಆಹ್ವಾನಿಸ್ಬೋದು ಅಂತ ಈ ಒಂದು ಕಾರ್ಯಕ್ರಮದಿಂದ ನಮಗೆ ಮನವರಿಕೆ ಆಯಿತು. ಸರ್ ಹೇಳಿದಂಗೆ ಇನ್ನೊಂದೇನಪ್ಪ ಅಂತಂದ್ರೆ, ಒಬ್ರದೇ ವಾಯ್ಸ್ ಆಗಿರೋದ್ರಿಂದ ಮಕ್ಕಳು ಪದೇ ಪದೇ ಕೇಳೋದ್ರಿಂದ ಏನಾಗುತ್ತೆ, ಇನ್ನೊಬ್ರು ಯಾರಾದರೂ ಆ ರೀತಿಯ ಕಾರ್ಯಕ್ರಮವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಚೆನ್ನಾಗಿರ್ತಿತ್ತು. ಒಬ್ಬರೇ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿರೋದ್ರಿಂದ ಸ್ವಲ್ಪ ಕಾರ್ಯಕ್ರಮ ನೋಡೋದಕ್ಕೆ ಬೋರ್ ಅನಿಸ್ತು ಅನ್ನೋದು ಒಂದು ಇದು. ಅದು ಬಿಟ್ಟರೆ ಹೊರತುಪಡಿಸಿದ್ರೆ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. Well done, keep it up.
GPT GHPS Gudlatti ಶಾಲೆಯಿಂದ ಹೇಳ್ತಾ ಇದ್ದೀನಿ, ಫೀಡ್ಬ್ಯಾಕನ್ನು ಹೇಳ್ತಾ ಇದ್ದೀನಿ. ಈ ಪ್ರೋಗ್ರಾಮು ತುಂಬ ಚೆನ್ನಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಎಲ್ಲ ರೈಮ್ಸ್ಗಳು ಮತ್ತು ಪಠ್ಯಕ್ಕೆ ಸಂಬಂಧಪಟ್ಟಂಥ ಆಕ್ಟಿವಿಟಿಗಳನ್ನು ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಕುತೂಹಲಕಾರಿಯಾಗಿತ್ತು ಮತ್ತು ಆಕರ್ಷಣೀಯವಾಗಿತ್ತು. ತುಂಬ ಉತ್ತಮವಾದಂಥ ಕಾರ್ಯಕ್ರಮ ಅಂತ ಹೇಳ್ಬೋದು. ಮತ್ತು ಹಾಗೆ ಒಬ್ಬರೇ ಹೇಳೋದ್ರಿಂದ ಒಂದು ಸ್ವಲ್ಪ ಬೋರ್ ಅನ್ನಿಸ್ತು. ಬೇರೆ ಒಬ್ಬರು ಬೇರೆ ಇದು ವಾಯ್ಸನ್ನು ಹೇಳಿದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ನನ್ನ ಫೀಡ್ಬ್ಯಾಕನ್ನು ಮುಗಿಸ್ತೀನಿ.